ಎಲ್ಲರಿಗೂ ನಮಸ್ಕಾರ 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 ಬಂಧುಗಳೇ ನಾನು ಭಾಷಣ ಮಾಡಕ್ ನಿಂತಿಲ್ಲ ನಿಮ್ಮೆಲ್ಲರಿಗೂ ಕೂಡ ಈ ಪವಿತ್ರವಾದಂತ ವಿಶ್ವ ಜಲ ದಿನ ಅಂಗವಾಗಿ ನಾಳೆ ವಿಶ್ವ ಜಲ ದಿನ ಇಂದ್ರಿಂದ ವಿಶ್ವ ಬೃಹತ್ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೇನೆ ಇವತ್ತು ಕಾವೇರಿ ಆರ್ತಿಯ ಮುಖಾಂತರ ಶಾಲೆಯನ್ನು ನೀಡಲಿಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಯಾವ ಆಹ್ವಾನ ಕೂಡ ತಲುಪಿದೆ ತಮಗೆ ಸಿಕ್ಕಿದಂಥ ಮಾಹಿತಿ ಪ್ರಕಾರ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಅಂತ ಹೇಳಿ ತಾವು ಬಂದಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಮತ್ತು ಈ ಒಂದು ನಮ್ಮ ನೀರಾವರಿ ಇಲಾಖೆ ಬೆಂಗಳೂರು ಜನಮಂಡಳಿ ಮತ್ತು ಎಲ್ಲ ನಮ್ಮ ಸರ್ಕಾರದ ಪರವಾಗಿ ಹೃದಯಪೂರ್ವವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ದಿನೇಶ್ ಗುಂಡ್ರಾಯರು ಹಾಗೂ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು ಇಲ್ಲಿ ಆಗಮಿಸಿದ್ದಾರೆ ನಾನು ಯಾರ ಹೆಸರು ತೆಗೆದುಕೊಂಡಕ್ಕೆ ಹೋಗುವುದಿಲ್ಲ ಕ್ಷಮಿಸಬೇಕು ನಾನು ಪೊನ್ನಣ್ಣವರು ಮಂತವರವರು ಇವತ್ತು ಬೆಳಗ್ಗೆ ತಲಕಾವೇರಿಗೆ ಹೋಗಿ ಅಲ್ಲಿ ಕಾವೇರಿ ಪೂಜೆಯನ್ನು ಮಾಡಿ ಆ ಜಲವನ್ನು ತಂದು ಇವತ್ತು ಈ ಮಲ್ಲೇಶ್ವರದಲ್ಲಿ ಇರುವಂಥ ಏನು ಒಂದು ನಮ್ಮ ಕಾಡಮಲ್ಲೇಶ್ವರ ಸನ್ನಿಧಿಗೆ ನಮ್ಮ ಎಲ್ಲ ನನ್ನ ಸೋದರಿಯರು ನೂರಾರು ಕಳಸವನ್ನು ತಂದು ಗಂಗೆಯನ್ನು ತಂದು ಇಲ್ಲಿ ಒಂದು ಪವಿತ್ರವಾದಂತಹ ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡಿಸಿದ್ದಾರೆ ನಮ್ಮ ದಿನನಿತ್ಯದ ದಿನ ಆರಂಭವಾಗುವುದು ನೀರಿನಿಂದ ನೀರಿಲ್ಲದೆ ನಾವು ಯಾರು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ ನೀರಿಂದಲೇ ನಾಗರಿಕತೆ ನೀರಿಂದಲೇ ಧರ್ಮ ನೀರಿಲ್ಲದೆ ಪರಮಾತ್ಮ ಇಲ್ಲ ಈಗ ನಮ್ಮ ಹಿರಿಯರು ಹೇಳಿದಂಗೆ ಶಕ್ತಿ ದೇವತೆಗಳಾದಂಥ ಈ ಸುತ್ತಮುತ್ತಲಿಂದ ನಮ್ಮ ಗಂಗಮ್ಮ ಸರ್ಕಲ್ನಲ್ಲಿ ಮಾರಮ್ಮ ಇದ್ದಾಳೆ ಪುರಾತನ ಕಾಡಮಲ್ಲೇಶ್ವರ ಲಕ್ಷ್ಮೀ ನರಸಿಂಹಸ್ವಾಮಿ ದಕ್ಷಿಣಮುಖಿ ನಂದಿ ತೀರ್ಥ ಇವೆಲ್ಲ ದೇವಸ್ಥಾನಗಳು ಕೂಡ ಈ ಭಾಗದಲ್ಲಿದೆ ನಮ್ಮ ಸ್ಥಳೀಯ ನಾಗರಿಕರೆಲ್ಲ ಕೂಡ ಇವತ್ತು ನಮಗೆ ಅತಿ ಉತ್ತಮವಾದಂತಹ ಸಾಕಾರವನ್ನು ಕೊಟ್ಟಿದ್ದಾರೆ ಈ ನಮ್ಮ ದೈವದಿಂದ ದಿವಸ ಇವತ್ತು ನಾವು ಆರಂಭ ಮಾಡೋದು ನಮ್ಮ ನೀರಿನಿಂದ ನೀರಿಲ್ಲದೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ ಆ ನೀರು ಪ್ರಕೃತಿಯನ್ನ ಕೊಡುಗೆಯನ್ನು ನೀಡುವ ಜಲಮಾತೆಗೆ ನಾವು ನಮಸ್ಕಾರವನ್ನು ಮಾಡಬೇಕಾದ್ದು ಪ್ರಾರ್ಥೆಯನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಾಗೆ ಇವತ್ತು ನಾವೆಲ್ಲ ಸೇರಿ ನೀರನ್ನು ಉಳಿಸ್ಲಿಕ್ಕೋಸ್ಕರ ಜೀವವನ್ನು ಉಳಿಸ್ಕೊಳ್ಲಿಕ್ಕೋಸ್ಕರ ಈ ನೀರು ಭೂಮಿಯ ರಕ್ತವನ್ನು ಅದನ್ನು ಚೆಲ್ಲದೆ ಬಿಡದೆ ನೀರನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಸಂರಕ್ಷಣೆ ಮಾಡಲಿಕ್ಕೆ ಈ ದೇಶದ ಭದ್ರತೆಯನ್ನು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಈ ಸಂದರ್ಭದಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಮೊದಲನೇ ಬಾರಿಗೆ ಈ ಕಾವೇರಿ ಆರ್ತಿಯನ್ನು ಈ ಬೆಂಗಳೂರು ನಗರದಲ್ಲಿ ಪ್ರಾರಂಭವನ್ನು ಮಾಡಿದ್ದೇವೆ ವಿಶ್ವ ಜಲ ದಿನ ಈ ಸಂದರ್ಭದಲ್ಲಿ ನಾವು ನಾನು ಈಗಾಗಲೇ ಕೆ ಆರ್ ಎಸ್ ಅಲ್ಲಿ ಈ ಒಂದು ಪದ್ಧತಿಯನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ನಾನೀಗಾಗಲೇ ನಾನು ಪ್ರಯತ್ನವನ್ನು ಮಾಡಿ ಈಗಾಗಲೇ ಅದಕ್ಕೊಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದೇನೆ ಬಹುಶಃ ದಸರಾ ವೇಳೆಗೆ ಆ ಒಂದು ಪವಿತ್ರವಾದಂಥ ಕಾವೇರಿ ಆರತಿಯನ್ನು ಆ ಒಂದು ಕೆ ಆರ್ ಎಸ್ ಡ್ಯಾಮ್ನ ಕೆಳಗಡೆ ಪ್ರಾರಂಭ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೇನೆ ಅದು ರೂಪರೇಷೆಗಳನ್ನು ಮುಂದಿನ ದಿನದಲ್ಲಿ ನಾವು ತಿಳಿಸ್ತೇವೆ ಬಾವಿ ಬಂದಾಗ ನಮಗೆ ನೀರಿನ ಮೌಲ್ಯ ನಮಗೆ ಅರ್ಥ ಆಗ್ತದೆ ಬರಗಾಲ ಬಂದಾಗ ನೀರಿನ ಮೌಲ್ಯ ಅರ್ಥ ಆಗ್ತದೆ ಈಗಾಗಲೇ ಕಾವೇರಿ ಐದನೇ ಅಂತ ಇವತ್ತು ಬಂದು ಈ ಎಲ್ಲ ಹಳ್ಳಿಗಳು ಕೂಡ ನೀರನ್ನು ಒದಗಿಸಿಕೊಂಡಂತ ಕೆಲಸವನ್ನ ಈಗಾಗಲೇ ನಡೀತಾ ಇದೆ ಈ ವರ್ಷ ಎಷ್ಟೇ ಕಷ್ಟ ಬಂದರೂ ಕೂಡ ನೀರಿನ ಸಮಸ್ಯೆ ಬೆಂಗಳೂರು ಬರಬಾರದು ಬರಬಾರ್ದು ಅಂತೇಳಿ ಸಂಕಲ್ಪವನ್ನು ಮಾಡಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ ಇವತ್ತು ತಾವೆಲ್ಲ ಕೂಡ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ನೀವೆಲ್ಲ ಕೂಡ ಪ್ರತಿಜ್ಞೆಯನ್ನು ಮಾಡಿ ಈ ನೀರಿನ ಅಭ್ಯಾಸವನ್ನು ನೀರಿನ ಉಳಿಸುವಂಥ ಕೆಲಸಕ್ಕೆ ನೀವೆಲ್ಲ ನೀರನ್ನು ಕಾಪಾಡುವಂಥ ಕೆಲಸಕ್ಕೆ ನೀವೆಲ್ಲ ಪ್ರತಿಜ್ಞೆ ಮಾಡಿದ ಮೇಲೆ ಮುಂದಿನ ದಿನದಲ್ಲಿ ನಾವೆಲ್ಲ ಯಾವ ರೀತಿ ಬಳಸಬೇಕು ಅಂತೇಳಿ ನಾವು ನಾವೇ ತೀರ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ಬೇಕು ಇವತ್ತು ಸ್ಯಾಂಖಿ ಕೆರೆಯ ಬಳಿ ಈ ಸ್ಯಾಂಖಿ ಕೆರೆಯ ಮಧ್ಯದಲ್ಲಿ ಈ ಕಾವೇರಿಯನ್ನು ಇದು ಈ ನಾನೇನು ಈ ಸ್ಟೇಜ್ ನಿಂತಿದ್ದೇನೆ ಇದು ಫ್ಲೋಟಿಂಗು ಸ್ಟೇಜ್ ಇದು ಇಲ್ಲಿ ಸ್ಟೇಜ್ ಇರುವುದಿಲ್ಲ ಇದನ್ನು ಮುಂಬೈಯಿಂದ ಸ್ಪೆಷಲ್ಲಾಗಿ ತರಿಸಿ ಇಲ್ಲಿ ಭಾಳ ಇನ್ನೊಂದು ಮುಕ್ಕಾಲು ಗಂಟೆಗಳ ಕಾಲ ಭಾಳ ಅದ್ಭುತವಾದಂಥ ಪ್ರದರ್ಶನವನ್ನು ನಮ್ಮ ಈ ದೇಶದ ಸಂಸ್ಕೃತಿ ಧಾರ್ಮಿಕವಾಗಿ ನಾವು ಯಾವ ರೀತಿ ಪ್ರಾರ್ಥನೆಯನ್ನು ತಾಯಿಗೆ ನಾವು ಮಾಡ್ತೀವಿ ಅನ್ನೋದನ್ನು ತಾವು ನಮ್ಮ ಈ ನಮ್ಮ ಕೊಯಮತ್ತೂರಿನಿಂದ ನಮ್ಮ ಫೌಂಡೇಶನ್ ಅವರು ಕಳಿಸ್ಕೊಟ್ಟಿದ್ದಾರೆ ಉತ್ತರ ಭಾರತದಿಂದ ಒಂದು ಸಂಸ್ಥೆ ಕೂಡ ಬಂದಿದೆ ಬಹಳ ಉತ್ತಮವಾದಂಥ ರೀತಿಯಲ್ಲಿ ಈ ದೇವಿಗೆ ಈ ಕಾವೇರಿ ಆರತಿಯನ್ನ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಪಾನ ಎಂದರೆ ಕುಡಿಯಲು ನಾವು ಬಳಸ್ತೇವೆ ಪಾಕ ಎಂದರೆ ಅಡುಗೆ ಮಾಡಲು ನಾವು ಬಳಸ್ತೇವೆ ಪನಕ ಎಂದರೆ ಜ್ಯೂಸ್ ಮಾಡಲು ಪಾನಕ ಎಂದರೆ ಜ್ಯೂಸ್ ಮಾಡಲು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಪಾವನ ಎಂದರೆ ಸ್ನಾನ ಮಾಡ್ತೇವೆ ನಮ್ಮ ಪಾಪಗಳನ್ನು ತೊಳ್ಕೊಳ್ತೇವೆ ಹಾಗೆ ಈ ಭೂಮಿ ಗಾಳಿ ಮಣ್ಣು ನೀರನ್ನು ನಮ್ಮೆಲ್ಲ ವಂಶ ಪಾರಂಪರೆಯಾಗಿ ಆಸ್ತಿಗಳಲ್ಲ ಆದ್ದರಿಂದ ಇವತ್ತು ನಾವು ಇಂಥ ಒಂದು ಪವಿತ್ರವಾದಂಥ ಸಂದರ್ಭದಲ್ಲಿ ತಾವೆಲ್ಲ ಇಷ್ಟು ಗೌರವದಿಂದ ಬಂದು ಎಷ್ಟೇ ಕಷ್ಟ ಇದ್ದರೂ ಕೂಡ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಈ ದೇಶದ ಇತಿಹಾಸ ನಮ್ಮ ಸಂಸ್ಕೃತಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ಈ ತಾಯಿಗೆ ಗಂಗೆಗೆ ಆರತಿ ಮಾಡಲಿಕ್ಕೆ ಆ ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಬಂದು ನೀವೆಲ್ಲ ಪಾಲ್ಗೊಂಡಿದ್ದೀರಿ ಆದ್ದರಿಂದ ನಾವು ನೀವೆಲ್ಲ ಸೇರಿ ಈ ನೀರನ್ನ ರಕ್ಷಣೆ ಮಾಡೋಣ ಈ ಜಲವನ್ನು ಸರಿಯಾದ ರೀತಿಯಲ್ಲಿ ನಾವು ಕಾಪಾಡೋಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಈಗ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ನಾನು